ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಯ ಆಭರಣಗಳನ್ನು ನೋಡಿ ದುಃಖಿಸಿದ್ದು ಎಂಬ 6ನೆಯ ಅಧ್ಯಾಯಕ್ಕೆ ಸ್ವಾಗತ. ಸುಗ್ರೀವನು ಶ್ರೀರಾಮನನ್ನು ಕುರಿತು ಹೀಗೆಂದನು: ಶ್ರೀರಾಮ, ನನ್ನ ಪ್ರಧಾನನಾದ ಈ ಹನುಮಂತನು ನೀನು ಲಕ್ಷ್ಮಣನೊಡನೆ ಈ ವನಕ್ಕೆ ಬಂದ ವೃತ್ತಾಂತವನ್ನು ನನ್ನ ಸಂಗಡ ಹೇಳಿದನು. ರಾವಣನು ನೀವಿಲ್ಲದ ಸಮಯವನ್ನು ನೋಡಿಕೊಂಡಿದ್ದು ಕಪಟ ವೇಷದಿಂದ ಮೋಸ ಮಾಡಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದುದನ್ನು, ನಿಮ್ಮ ತಂದೆಯಾದ ದಶರಥ ಮಹಾರಾಯನ ಸಖನಾದ ಜಟಾಯುವು ಮಾರ್ಗ ಮಧ್ಯದಲ್ಲಿ ಅಡ್ಡಗಟ್ಟಲು ಆತನನ್ನು ಕೊಂದು ಅಂತರಿಕ್ಷ ಮಾರ್ಗದಲ್ಲಿ ಆ ದೇವಿಯನ್ನು ಕೊಂಡೊಯ್ದುದನ್ನು ಕೇಳಿದೆನು. ಆದರೇನಾಯಿತು? ಸ್ತ್ರೀ ವಿಯೋಗ ದುಃಖವು ನಿನಗೆ ಶೀಘ್ರದಲ್ಲಿ ಪರಿಹಾರವಾಗುವುದು. ಪೂರ್ವದಲ್ಲಿ ನಾರಾಯಣನು ಮತ್ಸ್ಯಾವತಾರದಿಂದ ಸಮುದ್ರದಲ್ಲಿ ಮುಳುಗಿದ್ದ ವೇದಗಳನ್ನು ಉದ್ಧರಿಸಿ ತಂದಂತೆ ರಾವಣನು ಅಪಹರಿಸಿಕೊಂಡು ಹೋದ ಸೀತಾದೇವಿಯನ್ನು ನಾನು ಅರಸಿ ತರುವೆನು. ಸೀತಾದೇವಿಯು ಪಾತಾಳ ಲೋಕದಲ್ಲಿದ್ದರೂ ಅಂತರಿಕ್ಷ ಮಾರ್ಗದಲ್ಲಿದ್ದರೂ ತಂದುಕೊಡುತ್ತೇನೆ. ಶ್ರೀರಾಮ, ಲೋಕದಲ್ಲಿ ವಿಷದ ಕಜ್ಜಾಯವನ್ನು ಭಕ್ಷಣ ಮಾಡಿ ದಕ್ಕಿಸಿಕೊಳ್ಳಲಾಗದಂತೆ ದೇವದಾನವರಾದರೂ ನಿನ್ನ ಪತ್ನಿಯನ್ನು ಅಪಹರಿಸಿ ತಪ್ಪಿಸಿಕೊಳ್ಳಲಾರರು. ಆದ ಕಾರಣ ದುಃಖವನ್ನು ಬಿಡು. ಎಲ್ಲಿದ್ದರೂ ನಿನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ತಂದುಕೊಡುತ್ತೇನೆ. ಕ್ರೂರ ಕರ್ಮಿಯಾದ ರಾವಣನು ಸೀತಾದೇವಿಯನ್ನು ಅಪಹರಿಸಿದ್ದಾನೆಂದು ನಾನು ಊಹೆಯಿಂದ ತಿಳಿದೆನು. ನಾಗ ಸ್ತ್ರೀಯಂತೆ ಸುಕುಮಾರಾಂಗಿಯಾದ ಒಬ್ಬ ಸ್ತ್ರೀಯು ರಾವಣನ ಬಳಿಯಲ್ಲಿ ಹಾ ರಾಮ ಹಾ ಹಾ ಲಕ್ಷ್ಮಣ ಎಂದು ಮೊರೆಯಿಡುತ್ತಾ ಹೋಗುತ್ತಿದ್ದಳು. ಆಕೆಯೇ ಸೀತಾದೇವಿಯಾಗಿರಬೇಕು. ಈ ಪರ್ವತದಲ್ಲಿ ನಾನು 4 ಮಂದಿ ಕಪಿಗಳ ಸಹಿತನಾಗಿರಲು ನಮ್ಮನ್ನು ಕಂಡು ಆ ದೇವಿಯು ತನ್ನ ಮೇಲು ಹೊದಿಕೆಯ ಪೀತಾಂಬರದ ಸೆರಗನ್ನು ಹರಿದು ಆ ಸೆರಗಿನಲ್ಲಿ ತಾನು ತೊಟ್ಟಿದ್ದ ದಿವ್ಯಾಭರಣಗಳನ್ನು ಕಟ್ಟಿ ನಮ್ಮ ಬಳಿಗೆ ಎಸೆದಳು. ಅವು ನನ್ನ ಹತ್ತಿರ ಇವೆ, ಈಗ ತರಿಸುತ್ತೇನೆ ನೋಡು ಎಂದನು. ಆ ಮಾತನ್ನು ಕೇಳಿ ಶ್ರೀರಾಮನು, ಸುಗ್ರೀವ, ಈ ವಿಷಯವನ್ನು ಇಷ್ಟು ಹೊತ್ತಿನವರೆಗೂ ಹೇಳದಿರಬಹುದೇ? ಶೀಘ್ರದಲ್ಲಿ ಆ ಆಭರಣಗಳನ್ನು ತರಿಸು ಎಂದು ಹೇಳಿದನು. ಸುಗ್ರೀವನು ಅತಿಶೀಘ್ರದಲ್ಲಿ ತಾನಿದ್ದ ಗುಹೆಯ ಒಳಗೆ ಹೋಗಿ ಸೀತಾದೇವಿಯು ಮೇಲುಹೊದಿಕೆಯ ಸೆರಗಿನಲ್ಲಿ ಕಟ್ಟಿದ್ದ ಗಂಟನ್ನು ತೆಗೆದುಕೊಂಡು ಬರಲು ಶ್ರೀರಾಮನು ಗಂಟನ್ನು ಬಿಚ್ಚಿ ಸೀತಾದೇವಿಯ ಆಭರಣಗಳನ್ನು ನೋಡಿ ಕಂಬನಿ ತುಂಬಿದನು. ಅವನು ಮಂಜು ಮುಸುಕಿದ ಚಂದ್ರಮಂಡಲದಂತೆ ಮುಖಕಾಂತಿಗುಂದಿ ಸೀತಾದೇವಿಯ ಮೇಲಣ ಹಂಬಲಿಕೆಯಿಂದ ಧೈರ್ಯಗುಂದಿ ಹಾ ಸೀತೆ ಎಂದು ಹಂಬಲಿಸುತ್ತಾ ಭೂಮಿಯ ಮೇಲೆ ಬಿದ್ದನು. ಆ ಆಭರಣಗಳನ್ನು ತನ್ನ ಎದೆಯ ಮೇಲಿಟ್ಟುಕೊಂಡು ಕೋಪ ಕೆರಳಿದ ಸರ್ಪದಂತೆ ಬಿಸುಸುಯ್ದನು.
ಶ್ರೀರಾಮನು ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ನೋಡಿ ರೋದನ ಮಾಡುತ್ತಾ, ಲಕ್ಷ್ಮಣ, ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋಗುವಾಗ ಆ ದೇವಿಯು ತನ್ನ ಮೇಲು ಹೊದಿಕೆಯ ವಸ್ತ್ರವನ್ನು ಹರಿದು ತಾನು ಉಟ್ಟಿದ್ದ ದಿವ್ಯ ಭೂಷಣಗಳನ್ನು ಗಂಟು ಕಟ್ಟಿ ಎಳೆಯ ಹುಲ್ಲಿನ ಭೂಮಿಯಲ್ಲಿ ಹಾಕಿದಳಂತೆ ಎಂದು ನುಡಿದನು. ಆಮೇಲೆ ಅವುಗಳನ್ನು ಲಕ್ಷ್ಮಣನು ನೋಡಿ, ಅಣ್ಣ, ಈ ಕೇಯೂರಗಳನ್ನು ಕುಂಡಲಗಳನ್ನು ನಾನು ಕಾಣೆ. ಈ ನೂಪುರಗಳು ಅಂದರೆ ಸೀತಾದೇವಿಯ ಕಾಲಿನಲ್ಲಿದ್ದಂತಹ ಕಾಲುಂಗುರಗಳು, ಈ ನೂಪುರಗಳು ಮಾತ್ರ ಸೀತಾದೇವಿಯ ಕಾಲುಗಳಲ್ಲಿ ಇದ್ದವೇ ಹೌದು. ನಿತ್ಯವೂ ಆ ದೇವಿಯ ಪಾದಗಳಿಗೆ ವಂದಿಸುವಾಗ ನಾನು ಇವುಗಳನ್ನು ನೋಡುತ್ತಿದ್ದೆ ಎಂದನು. ಶ್ರೀರಾಮನು ಸುಗ್ರೀವನನ್ನು ಕುರಿತು, ಸುಗ್ರೀವ, ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯ ದಿವ್ಯಾಭರಣಗಳನ್ನು ಹೇಗೆ ತೋರಿಸಿದೆಯೋ ಆ ರೀತಿಯಲ್ಲಿಯೇ ನನ್ನ ಪತ್ನಿಯಾದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದ ರಾಕ್ಷಸಾಧಮನಿರುವ ಸ್ಥಳವನ್ನು ತೋರಿಸಿದೆಯಾದರೆ ಆ ರಾಕ್ಷಸನನ್ನು ಅವನ ಸಕಲ ಬಂಧುಗಳೊಡನೆ ಈಗಲೇ ಯಮಲೋಕಕ್ಕೆ ಕಳುಹಿಸುತ್ತೇನೆ. ರಾವಣನು ತನಗೆ ಮೃತ್ಯುಕಾಲವು ಬಂದದ್ದರಿಂದ ಅಂತಹ ಅಕೃತ್ಯವನ್ನು ಮಾಡಿದನು. ಸುಗ್ರೀವ, ನನ್ನ ಕಾಂತೆಯಾದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದ ನನ್ನ ಶತ್ರುವಾದ ರಾವಣನಿರುವ ಸ್ಥಳವನ್ನು ಹೇಳು. ನಾನು ಅವನನ್ನು ಶೀಘ್ರದಲ್ಲಿಯೇ ಯಮಲೋಕವನ್ನೈದಿಸುತ್ತೇನೆ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.